Chaitra Kundapura ಈ ಹೆಸರು ಸಹಜವಾಗಿ ಕೇಳ್ತಾನೆ ಇರ್ತೀವಿ ಪ್ರತಿನಿತ್ಯವೂ ಕೂಡ, ಒಂದಿಲ್ಲ ಒಂದು ವಿವಾದಗಳಿಂದ ಸದ್ದು ಮಾಡ್ತಾನೆ ಇರ್ತಾರೆ. ಅದಾದ ನಂತರ ಈಗ ಮದುವೆ ಕೂಡ ಆಗಿದೆ. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಸದ್ದು ಎಲ್ಲ ಆಯ್ತು. ಈಗ ಮತ್ತೊಂದು ದೊಡ್ಡ ಸುದ್ದಿಯಲ್ಲಿದ್ದಾರೆ Chaitra Kundapura. ಬಿಗ್ ಬಾಸ್ ಸ್ಪರ್ಧಿ Chaitra Kundapura ಹೀಗ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಈ ರೀತಿಯಾಗಿದಾರಾ ಏನ್ರಿ ಇವರು, ಹಿಂಗೆಲ್ಲ ಇದಾರ ಇವರು, ಹಿಂಗೆಲ್ಲ ಮಾಡಿದ್ರ ಇವರು, ಆ ರೀತಿಯಾದಂಥ ಒಂದು ಪ್ರಶ್ನೆ ಓಡಾಡ್ತಾ ಇದೆ. Chaitra Kundapura ವಿಚಾರದಲ್ಲಿ ದೊಡ್ಡ ಸುದ್ದಿ. ಬಿಗ್ ಬಾಸ್ ಸ್ಪರ್ಧಿ Chaitra Kundapura ಹೀಗ ಸ್ವಂತ ತಂದೆಯೇ ಚೈತ್ರಾ ವಿರುದ್ಧ ಈ ರೀತಿಯಾಗಿ ಹೇಳಿದ್ಯಾಕೆ? ತಂದೆಯನ್ನ ಮದುವೆಗೆ ಆಹ್ವಾನಿಸಿಯೇ ಇಲ್ವಾ ಹಾಗಾದ್ರೆ Chaitra Kundapura? Guarantee news big exclusive news. Chaitra Kundapura ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ಇದೆ. ಬಿಗ್ ಬಾಸ್ ಸ್ಪರ್ಧಿ Chaitra Kundapura ವಿವಾದದಲ್ಲಿ ಇದ್ದೇ ಇರ್ತಾರೆ, ಯಾವಾಗ್ಲೂ ಕೂಡ ಒಂದಲ್ಲ ಒಂದು ವಿವಾದದಲ್ಲಿ ಇದ್ದೇ ಇರ್ತಾರೆ, ಸುದ್ದಿಯಲ್ಲಿ ಇದ್ದೇ ಇರ್ತಾರೆ. ಎರಡು ತಿಂಗಳು ಸೈಲೆಂಟ್ ಇರ್ತಾರೆ, ಮತ್ತೆರಡು ತಿಂಗಳಲ್ಲಿ ಮತ್ತೊಂದು ಸುದ್ದಿಯಲ್ಲಿ ಇರ್ತಾರೆ. ಅದೇ ರೀತಿಯಾಗಿ ನೋಡಿ, ಮೊನ್ನೆ ಮೊನ್ನೆ ತಾನೇ ಅವರ ಮದುವೆ ಆಯಿತು. ಮದುವೆ ಆದ ಅದ್ದೂರಿಯಾಗಿ ಮದುವೆ ಆದ್ರು. ಅದಾದ ನಂತರ ಈಗ ಮತ್ತೊಂದು ದೊಡ್ಡ ಸುದ್ದಿಯಲ್ಲಿದ್ದಾರೆ. ಅದು ಹೆಂಗೆ ಅಂದ್ರೆ, ಅವರ ತಂದೆಯನ್ನ ಚೈತ್ರ ಅವರು ಮದುವೆ ಕರೆದೇ ಇಲ್ವಂತೆ ಅಂತ ಹೇಳಲಾಗ್ತಾ ಇದೆ. ಯಾಕಪ್ಪ ಸ್ವಂತ ತಂದೆಯನ್ನ, ಹೆತ್ತಪ್ಪನನ್ನೇ ಯಾಕೆ ಕರೆದಿಲ್ಲ ಮದುವೆಗೆ? Chaitra Kundapura ಯಾಕೆ ಈ ರೀತಿ? guarantee news ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. Chaitra Kundapura ಮದುವೆ ಬೆನ್ನಲ್ಲೇ ತಂದೆ ಆಕ್ಷೇಪವನ್ನ ಎತ್ತಿದ್ದಾರೆ. Chaitra Kundapura ತಂದೆ ಬಾಲಕೃಷ್ಣ ನಾಯಕ್ ಬೇಸರವನ್ನ ಹೊರಹಾಕಿದ್ದಾರೆ. ಆಕೆ ನನ್ನನ್ನ ಕರೆದಿಲ್ಲ, ನಾನು ಮದುವೆಗೆ ಹೋಗಿಲ್ಲ, ಏ ಮದುವೆಯನ್ನ ನಾನು ಒಪ್ಪಲ್ಲ, ಅವರಿಬ್ಬರು ಕಳ್ಳರು, ಎಲ್ಲರೂ ಹಣದ ಆಸೆಗಾಗಿ ಹೀಗೆ ಮಾಡ್ತಾ ಇದ್ದಾರೆ. ಗೋವಿಂದ ಬಾಬು ಪೂಜಾರಿ ಕೇಸ್ನಲ್ಲೂ ಕೂಡ ಹಣವನ್ನ ಹಂಚಿಕೊಂಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಗಂಭೀರವಾದಂತಹ ಆರೋಪವನ್ನ ಬಾಲಕೃಷ್ಣ ನಾಯಕ್ ಅಂದ್ರೆ Chaitra Kundapura ಅವರ ತಂದೆ ಇಲ್ಲಿ ಆರೋಪವನ್ನ ಮಾಡಿದ್ದಾರೆ. ಆಕೆ ನನ್ನನ್ನ ಮದುವೆಗೆ ಕರೆದಿಲ್ಲ, ನಾನು ಹೋಗಿಲ್ಲ, ಈ ಮದುವೆಯನ್ನ ನಾನು ಒಪ್ಪೋದಿಲ್ಲ, ಅವರಿಬ್ರು ಕಳ್ಳರು. ಯಾರ್ಯಾರು? Chaitra Kundapura ಮತ್ತು ಆಕೆಯ ಪತಿ ಇಬ್ಬರೂ ಕೂಡ ಕಳ್ಳರಂತೆ ನೋಡಿ. ಗೋವಿಂದ ಬಾಬು ಪೂಜಾರಿ ಕೇಸ್ನಲ್ಲೂ ಕೂಡ ಹಣ ಹಂಚಿಕೊಂಡಿದ್ದಾರೆ. ಗೋವಿಂದ ಬಾಬು ಪೂಜಾರಿ ಉದ್ಯಮಿ, ಎಲೆಕ್ಷನ್ ಟಿಕೆಟ್ ಕೊಡಿಸೋದಾಗಿ ಅವರ ಬಳಿ ಕೋಟಿ ಕೋಟಿ ಹಣ ಇಸ್ಕೊಂಡು ವಂಚನೆ ಮಾಡಿದ್ರು ಚೈತ್ರಾ ಕುಂದಾಪುರ ಅನ್ನೋ ಕೇಸ್ ಏನಿತ್ತಲ್ಲ, ಅದೇ ವಿಚಾರ ಇದು. ಇನ್ನು ಆಕೆ ಸೈನಿಕರಿಗೆ ಹಣ ಕೊಟ್ಟಿದ್ದಾಳೆ ಅಂತ ಹೇಳ್ಕೊಂಡಿದ್ದಾಳೆ, ಹಣ ಕೊಟ್ಟಿಲ್ಲ, ಮೋಸದ ಹಣದಲ್ಲಿ ಆಕೆ ಕೊಟ್ಟು ಪ್ರಯೋಜನ ಏನು? ಹುಡುಗರ ಹೆಸರಿನಲ್ಲೆಲ್ಲ ಡೆಪಾಸಿಟ್ ಮಾಡಿ ಸಾಲ ಪಡೆದಿದ್ಲು, ನನ್ನ ಮಗಳು ಅಂತ ಹೇಳೋದಕ್ಕೆ ನಾಚಿಕೆಯಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಪುತ್ರಿ ಚೈತ್ರಾ ಕುಂದಾಪುರ ವಿರುದ್ಧ ತಂದೆ ಬಾಲಕೃಷ್ಣ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಚೈತ್ರಾ ಕುಂದಾಪುರ ಅವರ ಮದುವೆ ಆಯ್ತು ಇತ್ತೀಚೆಗಷ್ಟೇ. ಎಸ್, ಇದು ಅವರ ಮದುವೆಯ ವಿಡಿಯೋ. ಚೈತ್ರಾ ಕುಂದಾಪುರ ಅವರ ಮದುವೆಗೆ ಅವರ ಸ್ನೇಹಿತರು, ಹಲವು ಗಣ್ಯರು ಎಲ್ಲರೂ ಕೂಡ ಆಗಮಿಸಿದ್ರು. ಆದ್ರೆ ಅವರ ತಂದೆ ಮಾತ್ರ ಬಂದಿರಲಿಲ್ಲ. ಅವರ ತಂದೆ ಯಾಕೆ ಬಂದಿರಲಿಲ್ಲ ಅನ್ನೋ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪ್ರಶ್ನೆ ಮಾಡಲಾಗ್ತಾ ಇತ್ತು. ಅದಾದ ನಂತರ ಸಡನ್ ಆಗಿ ಇವತ್ತು ಅವರ ತಂದೆ ಮೀಡಿಯಾ ಮುಂದೆ ಬಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನಾನು ಚೈತ್ರ ಅವರ ತಂದೆ. ಹಾಂ, ಅವಳು ನನ್ನ ಮಗಳು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ನಾಚಿಕೆ ಕೇಡಾಗ್ತದೆ. ಅವಳು ಇದ್ದಿದ್ದವರಿಗೆಲ್ಲ ಸಿಕ್ಕ ಸಿಕ್ಕಿದವರಿಗೆಲ್ಲ ಕೋಟಿ ಕೋಟಿ ಹಣ ಹೊಡೆದು, ಮತ್ತು ಅವಳು ದುಡಿದು ತಿನ್ನೋ ಜಾತಿಯೇ ಅಲ್ಲ. ಹಾಂ, ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆಲ್ಲ ಮೋಸ ಮಾಡಿ ವಂಚನೆ ಮಾಡಿ ಇದೇ ಇದೇ ಕಸುಬು ಅವಳಿಗೆ. ಹಾಗೆ ಗೋವಿಂದ ಪೂಜಾರಿ ಐದು ಕೋಟಿ ಪ್ರಕರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ನನ್ನ ಹೆಸರಲ್ಲಿ, ನನ್ನ ಹೆಂಡತಿ ಹೆಸರಲ್ಲಿ, ಹಾಗೂ ಶ್ರೀಕಾಂತನ ಹೆಸರಲ್ಲಿ, ಹಾಗೆ ಬೇರೆ ಬೇರೆಯವರ ಬೇರೆ ಬೇರೆ ಏಳೆಂಟು ಜನ ಹುಡುಗರ ಹೆಸರಿನಲ್ಲಿ ಅಕೌಂಟನ್ನು ಫೋರ್ಜರಿ ಸೈನ್ ಮಾಡಿ ಬಾಂಡ್ ಮಾಡಿ ಅದರ ಮೇಲೆ ಸಾಲ ತೆಗೆದು, ಅದು ಸಾಲ ತೆಗೆದು ಅದರಿಂದ ಬಡ್ಡಿಯಿಂದ ಜೀವನ ಮಾಡಿ ಮೋಸ ಮಾಡ್ತಾ ಇದ್ದಾಳೆ. ವರ್ಷ ಇಡೀ ನಾನು ದುಡಿದ್ರು.
ನನ್ನ ದೊಡ್ಡ ಮಗಳು ಗಾಯತ್ರಿ, ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೊಲಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾಳೆ. ಯಾರು ಹಂಗಿಲ್ಲ.
ಇದು ಬಾಲಕೃಷ್ಣ ನಾಯಕ್, ಚೈತ್ರಾ ಕುಂದಾಪುರ ಅವರ ತಂದೆ ಹೇಳ್ತಾ ಇರುವಂತ ಮಾತು. ಚೈತ್ರಾ ಕುಂದಾಪುರ ನನ್ನ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಮತ್ತು ಚೈತ್ರಾ ಕುಂದಾಪುರ ಮಾತ್ರ ಅಲ್ಲ, ಆಕೆಯನ್ನ ಮದುವೆಯಾಗಿರುವ ಹುಡುಗ ಇಬ್ಬರು ಕೂಡ ಫ್ರಾಡ್ಗಳು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬಾಲಕೃಷ್ಣ ನಾಯಕ್. ಅದಾದ ನಂತರ ಗೋವಿಂದ ಬಾಬು ಪೂಜಾರಿ, ಉದ್ಯಮಿ ಗೋವಿಂದ ಬಾಬು ಪೂಜಾರಿ ಅವರಿಗೆ ಎಲೆಕ್ಷನ್ ಟಿಕೆಟ್ ಕೊಡಿಸೋದಾಗಿ ಹಣವನ್ನ, ಕೋಟಿ ಕೋಟಿ ಹಣವನ್ನ ಇಸ್ಕೊಂಡು ವಂಚನೆ ಮಾಡಿದಾಳೆ ಚೈತ್ರಾ ಕುಂದಾಪುರ ಅನ್ನೋ ನಿಟ್ಟಿನಲ್ಲಿ ಆರೋಪ ಕೇಳಿ ಬಂದಿತ್ತು. ಅದೇ ರೀತಿಯಾಗಿ ಇವತ್ತು ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಬಾಲಕೃಷ್ಣ ನಾಯಕ್. ಗೋವಿಂದ ಬಾಬು ಪೂಜಾರಿ ಕೇಸ್ನಲ್ಲೂ ಹಣ ಹಂಚಿಕೊಂಡಿದ್ದಾರೆ. ನಾನು ಕಟ್ಟಿದ ಮನೆಯಲ್ಲಿ ಈಗ ನಾನೇ ಅನಾಥ ಅಂತ ಹೇಳ್ಕೊಂಡಿದ್ದಾರೆ. ಆಕೆ ಸೈನಿಕರಿಗೆ ಹಣ ಕೊಟ್ಟಿದ್ದೇನೆ ಅಂತ ಹೇಳ್ಕೊಂಡಿದ್ದಾಳೆ. ಮೋಸದ ಹಣದಲ್ಲಿ ಆಕೆ ಕೊಟ್ಟು ಪ್ರಯೋಜನ ಏನು?
ಹುಡುಗರ ಹೆಸರಿನಲ್ಲೆಲ್ಲ, ಪಡ್ಡೆ ಹುಡುಗರ ಹೆಸರಿನಲ್ಲೆಲ್ಲ ಡೆಪಾಸಿಟ್ ಮಾಡಿ ಸಾಲ ಪಡೆದಿದ್ಲು. ನನ್ನ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಾ ಇದೆ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅವಳು ಕುಟುಂಬದವರು ಸಹ ಅದೇ ಥರ ಕಳ್ರೆ ಕಳ್ರು ಕಳ್ರು ಮರ್ಯಾದೆ. ಹನ್ನೆರಡು ವರ್ಷ ನಮ್ಮ ಮನೆಯಲ್ಲೇ ನಮ್ಮ ಮನೇಲಿ ನಾಯಿ ಥರ ಅನ್ನ ತಿಂದು ನಮ್ಮ ಮನೇಲಿ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ. ಇವಳು ಸಹ ಅವನು ಒಳಗಡೆ ಕರ್ಸೋದು, ತಾಯಿ ಅತ್ತೆನು ನನ್ನ ಹೆಂಡತಿ ಹಾಗೆ ಅವನಿಗೇನು ಅನ್ನ ಹಾಕೋದೇನು, ಅವನಿಗೇನು ಟೀ ಕಾಫಿ ಕೊಡೋದೇನು, ಗಂಡನಿಗೆ ಒಂದು ತುತ್ತು ಅನ್ನ ಹಾಕು, ಒಂದು ಅನ್ನ ಹಾಕಿದವಳಲ್ಲ, ಗಂಡನಿಗೆ ಒಂದು ಚಹಾ ಮಾಡಿ ಕೊಟ್ಟವಳಲ್ಲ. ನಾನು ಮನೆ ಬಂದರೆ ಒಂಥರ ಭಾಳ ಕೂತ್ಕೊಂಡು ಗೊರ ಗೊರ ಅನ್ನೋದು, ಇವರು ಕೆಲ್ಸಕ್ಕೆ ಹೋಗೋದಿಲ್ಲ, ಎಲ್ಲರೂ ಯಾರ್ಯಾರು ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರುವುದು. ನನಗೆ ಬೇಜಾರಾಗ ನನಗೆಲ್ಲ ಬೇಜಾರಾಯಿತು, ನನಗೆಲ್ಲ ಮನಸ್ಸು ತಂದು ಸಿಕ್ತು, ನಾನು ಹೋಗ್ತಿದ್ದೆ. ನನಗೆ ಹೆಂಡತಿ ನಂಗೆ ಮನೆಯಲ್ಲಿ ನೆಮ್ಮದಿ ಕೊಡ್ತಾ ಇಲ್ಲ ಇಲ್ಲ. ಅದಕ್ಕೆ ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕೂಡ ನನ್ನ ಅಕ್ಕನ ಕುಟುಂಬ ಮನೆಗೆ ಹೋಗ್ತಿದ್ದೆ. ನನ್ನ ದೊಡ್ಡ ಮಗಳು ಗಾಯತ್ರಿ, ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೊಲಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾರೆ. ಯಾರು ಹಂಗಿಲ್ಲ, ಯಾರು ಸ್ವಾಭಿಮಾನ. ಹ್ಞೂ ನಮ್ಮ ಮದುವೆ ಅಂದರೆ ಮದುವೆ ಅಂತ ಹೋಗುದು ಮಾರ್ರೆ.
ಮದುವೆ ಮದುವೆಗೆ ಯಾಕೆ ಹೋಗಿಲ್ಲ?
ಆ ನಾಚಿಕೆಗೆಟ್ಟವಳಿಗೆ ನಾಚಿಕೆ ಅಲ್ಲ, ಅವನು ಕಳ್ಳ, ಅವಳು ಕಟ್ಟ, ಅವಳು ಕುಟುಂಬದವರು ಸಹ ಅದೇ ಥರ ಕಳ್ರೆ ಕಳ್ರು ಕಳ್ರು ಮರ್ಯಾದೆ. ಹನ್ನೆರಡು ವರ್ಷ ನಮ್ಮ ಮನೆಯಲ್ಲೇ ನಮ್ಮ ಮನೇಲಿ ನಾಯಿ ಥರ ಅನ್ನ ತಿಂದು ನಮ್ಮ ಮನೇಲಿ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ.
ಹಳೆಯ ಕಳ್ಳರು ಅನ್ನೋ ತಂದೆಯ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ಗೆ ಬಿಗ್ ಬಾಸ್ ಸ್ಪರ್ಧಿ Chaitra Kundapura ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನನ್ನ ತಂದೆ ಮುಗ್ಧ, ಅಮಾಯಕರು ಹಾಗೂ ಮಾನಸಿಕ ಅಸ್ವಸ್ಥರು. ಮೊದಲಿನಿಂದಲೂ ನಮ್ಮ ಮನೆಗೆ ಬರದೆ ಹೊರಗಡೆ ಇದ್ದಾರೆ. ನನ್ನ ತಾಯಿಯೇ ನನ್ನನ್ನ ಸಿಂಗಲ್ ಪೇರೆಂಟ್ ಆಗಿ ಸಾಕಿದ್ದಾರೆ. ನಾನು ಈ ಹಂತಕ್ಕೆ ಬೆಳೆದ ಕ್ಷಣ ನನಗೆ ಆಗದವರು ತಂದೆಗೆ ಹೇಳಿಕೊಟ್ಟಿದ್ದಾರೆ. ತಂದೆ ಬಾಯಿಯಿಂದಲೇ ನನ್ನನ್ನ ಕಳ್ಳಿ ಅಂತ ಹೇಳಿಸಿದ್ದಾರೆ. ನನ್ನ ವಿರುದ್ಧ ಪ್ರತಿ ಸಲಾನು ಅವರಿಗೆ ಹೇಳಿಕೊಟ್ಟಿದ್ದಾರೆ. ನನ್ನ ವಿರೋಧಿಗಳಿಗೆ ತಕ್ಕ ಶಾಸ್ತಿ ಆಗಬೇಕು ಅಂತ ದೈವದ ಮೊರೆ ಹೋಗ್ತೀನಿ. ಗ್ಯಾರಂಟಿ ನ್ಯೂಸ್ಗೆ ಫೈರ್ ಬ್ರಾಂಡ್ Chaitra Kundapura ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಗಳು ಅಳಿಯ ಇಬ್ಬರು ಕಳ್ಳರು ಅನ್ನೋ ನಿಟ್ಟಿನಲ್ಲಿ ತಂದೆ ಬಾಲಕೃಷ್ಣ ಅವರು ಗಂಭೀರವಾದಂತ ಆರೋಪವನ್ನ ಮಾಡ್ತಾರೆ. ಇದಕ್ಕೆ ಈಗ ಗ್ಯಾರಂಟಿ ನ್ಯೂಸ್ಗೆ ಬಿಗ್ ಬಾಸ್ ಸ್ಪರ್ಧೆ Chaitra Kundapura ಪ್ರತಿಕ್ರಿಯೆ ಕೊಟ್ಟಿರುವುದು. ನನ್ನ ತಂದೆ ಮುಗ್ಧ, ಅಮಾಯಕರು ಹಾಗೂ ಮಾನಸಿಕ ಅಸ್ವಸ್ಥರು ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಬೇರೆ ಯಾರೋ ನನಗಾಗದವರು ಈ ರೀತಿಯಾಗಿ ಅವರಿಗೆ ಹೇಳಿಕೆಯನ್ನ ಕೊಟ್ಟು ಹೇಳಿಸಿ ಈ ರೀತಿಯಾಗಿ ಮಾತನಾಡಿಸಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ film reporter Keerthi Patil. News desk ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ ಪಾಟೀಲ್, ಇತ್ತೀಚೆಗಷ್ಟೇ Chaitra Kundapura ಅವರ ಮದುವೆ ಕೂಡ ಇತ್ತು ಮತ್ತು ಬಹಳಷ್ಟು ವಿವಾದಗಳಲ್ಲಿ ಇವರ ಹೆಸರು ಕೂಡ ಕೇಳಿ ಬರುತ್ತೆ. ಈಗ ಅವರ ತಂದೆನೇ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡಿದ್ದಾರೆ. ಏನೆಲ್ಲ ಹೇಳಿದ್ದಾರೆ ಮತ್ತು ಯಾಕೆ ಅಂತ?
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಖ್ಯಾತಿಯ Chaitra Kundapura ಅವರು ಬಿಗ್ ಬಾಸ್ ಒಳಗಡೆ ಇದ್ದಾಗೂ ಸಹ ಒಂದಷ್ಟು ಅವರ ಹೇಳಿಕೆಗಳು, ಸ್ಟೇಟ್ಮೆಂಟ್ಗಳು ಕಾಂಟ್ರವರ್ಸಿಗೆ ಕ್ರಿಯೇಟ್ ಆಗ್ತಿತ್ತು. ಇನ್ನು ಬಿಗ್ ಬಾಸ್ ಬಿಟ್ಟು ಬಂದಾದ ಮೇಲೂ ಸಹ ಒಂದಷ್ಟು ಕೆಲಸಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಬ್ರ್ಯಾಂಡ್ ಕೊಲಾಬ್ರೇಷನ್ ಇರಬಹುದು, ಈ ರೀತಿಯಾಗಿ ಅವರು ಸಹ ಬ್ಯುಸಿ ಆಗಿದ್ರು ಫೋಟೋಶೂಟ್ಗಳಲ್ಲಿ. ದಿಢೀರನೆ ಅವರ ಮದುವೆಯನ್ನ ಆಗ್ ಆಗೋದು, ಜೊತೆಗೆ ಮೇ ಒಂಬತ್ತನೇ ತಾರೀಕು ಅವರು ಸಪ್ತಪದಿಯನ್ನ ತುಳಿತಾರೆ ಶ್ರೀಕಾಂತ್ ಕಶ್ಯಪ್ ಎಂಬುವರ ಜೊತೆಗೆ. ಹತ್ತು ವರ್ಷಗಳ ಪ್ರೀತಿ ಅವರ ಜೊತೆಗೆ ಇರುತ್ತೆ. ಸೊ ಅವರ ಗೆಳೆತನ ಪ್ರೀತಿಯಾಗಿ ತಿರುಗುತ್ತೆ. ಸೊ ಆ ಪ್ರೀತಿ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡುವಂತಹ Chaitra Kundapura ಅವರ ಮದುವೆಯಲ್ಲಿ ಕುಟುಂಬಸ್ಥರು ಎಲ್ಲರೂ ಇರ್ತಾರೆ, ಅದರ ತಂದೆ ಮಾತ್ರ ಇರೋದಿಲ್ಲ. ತಂದೆ ಬಾಲಕೃಷ್ಣ ನಾಯಕ್ ಅವರು ಎಲ್ಲಿ ಅನ್ನುವಂತಹ ಪ್ರಶ್ನೆ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸುತ್ತೆ. ಯಾಕೆ ನಿಮ್ಮ ತಂದೆಯನ್ನ ಯಾವಾಗಲೂ ನೀವು ಪರಿಚಯ ಮಾಡ್ಕೊಂಡೇ ಇಲ್ಲ? ಬಿಗ್ ಬಾಸ್ ಅಲ್ಲೂ ಸಹ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಅವರ ಸದಸ್ಯರು ಅಂತ, ಮನೆ ಸದಸ್ಯರು ಅಂತ ಬಂದಾಗ ತಮ್ಮ ಸಹೋದರಿಯನ್ನ ಪರಿಚಯಿಸಿದ್ರು, ಜೊತೆಗೆ ತಾಯಿಯನ್ನು ಸಹ ಪರಿಚಯಿಸಿದ್ರು. ಆದ್ರೆ ತಂದೆಯನ್ನ ಮಾತ್ರ ಪರಿಚಯಿಸಿರಲಿಲ್ಲ. ಜೊತೆಗೆ ಅವರ ಲವ್ ಸ್ಟೋರಿ ಇರ್ಬೋದು, ಎಲ್ಲವನ್ನೂ ಸಹ ಗುಟ್ಟಾಗೆ ಇಟ್ಟಿದ್ರು Chaitra Kundapura ಅವರು. ಹೊರಗಡೆ ಬಂದಾದ್ಮೇಲೆ ಮೇ ಒಂಬತ್ತನೇ ತಾರೀಕು ಸಪ್ತಪದಿ ಏನ್ ತುಳಿತಾರೆ, ಸಪ್ತಪದಿ ತುಳಿದ ಒಂದಷ್ಟು ದಿನಗಳ ಆದ್ಮೇಲೆ ಇದೀಗ ಒಂದಷ್ಟು ಸುದ್ದಿಗಳು ಅವರ ಕುರಿತು ಹೊರಗಡೆ ಬರ್ತಿರುವಂಥದ್ದು. ಅಂದ್ರೆ ತಂದೆಗೆ ತಿಳಿದೇನೆ, ಗೊತ್ತಿಲ್ಲದೇನೆ ಅವರು ಮದುವೆ ಆಗಿರುವಂಥದ್ದು, ತಂದೆಯನ್ನ ಮನೆಯಿಂದ ದೂರ ಇಟ್ಟಿದ್ದಾರೆ ಅನ್ನುವಂಥದ್ದು. ಆದ್ರೆ ತಂದೆ ಆರೋಪನೆ ಬೇರೆ ಆಗಿರುವಂಥದ್ದು. ನನ್ನ ಮಗಳು ಅಳಿಯ ಇಬ್ಬರೂ ಸಹ ಕಳ್ಳರು, ದರೋಡೆಕೋರರು ಅನ್ನುವಂಥದ್ದು, ಜೊತೆಗೆ ಫ್ರಾಡ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಸ್ಕ್ಯಾಮ್ ಮಾಡ್ತಾರೆ ಅನ್ನುವಂಥದ್ದು ಆರೋಪಗಳನ್ನ ಅವ್ರು ಹೇಳ್ತಿದ್ದಾರೆ. ಇತ್ತ Chaitra Kundapura ಅವರು ನನ್ನ ತಂದೆ ಕುಡುಕ, ಒಂದು ದಿನಾನೂ ನಮ್ಮನ್ನ ನೋಡ್ಕೊಳ್ಳಿಲ್ಲ, ಜೊತೆಗೆ ವಿದ್ಯಾಭ್ಯಾಸ ಕೊಡ್ಲಿಲ್ಲ, ಇಂಥ ತಂದೆ ಯಾರಾದ್ರೂ ನೋಡ್ಕೊಳ್ತಾರಾ, ಜೊತೆಗೆ ನಾನು ತಂದೆ ಅಂತ ಹೇಗೆ ಕರೀಲಿ ಅನ್ನುವಂಥದ್ದು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿಯಾಗಿ ಅವರು ಪೋಸ್ಟ್ ಮಾಡಿರುವಂಥದ್ದು. ಒಟ್ಟಿನಲ್ಲಿ ತಂದೆ ತಾಯಿ, ತಂದೆ ಹಾಗೂ ಈ ಮಗಳ ಇಬ್ಬರ ನಡುವಿನ ಏನ್ ಜಗಳ ಇತ್ತು, ಒಂದು ಮನೆಯಲ್ಲಿ ಇರ್ಬೇಕಾಯ್ತು. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ರಿಗೂ ಆಹಾರವಾಗಿರುವಂಥದ್ದು. ಜೊತೆಗೆ ಇವರೇ ತಮ್ಮ ತಂದೆ ಮಗಳ ಬಾಂಧವ್ಯವನ್ನ ಯಾವ ರೀತಿ ಗುಟ್ಟಾಗಿಟ್ಕೋಬೇಕಾಗಿತ್ತು ಅನ್ನುವಂಥದ್ದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಜಗತ್ ಜಾಹೀರ್ ಮಾಡಿದ್ದಾರೆ. ಅದು ಸಹ ನೆಗೆಟಿವ್ ಆಗಿ ಪೋರ್ಟ್ರಿ ಆಗಿರುವಂಥದ್ದು. ಅದರಲ್ಲೂ ಸಹ ಇದೀಗ Chaitra Kundapura ಅವರು ಮದುವೆ ಆಗಿರುವಂತಹ ಅವರ ಪತಿ ಏನಿದ್ದಾರೆ ಶ್ರೀಕಾಂತ್ ಕಶ್ಯಪ್, ಅವ್ರ ಮೇಲೂ ಸಹ ಆರೋಪ ಬಂದಿರುವಂಥದ್ದು. ನಿಜಕ್ಕೂ ಇದು ಅಚ್ಚರಿ ವಿಚಾರ ಅಂತಾನೆ ಹೇಳ್ಬೋದು. ರಾಮ್.
Thank you ತಮ್ಮೆಲ್ಲ ಮಾಹಿತಿಗಾಗಿ ಕೀರ್ತಿ.